ಹಲೋ ಹಲೋ,
ನೆಟ್ವರ್ಕ್ ಸಮಸ್ಯೆ ಇದೆ ಇಲ್ಲಿ. ಆಗುಂಬೆ ಇದು ಇದಣ್ಣ
ಅಣ್ಣ
ಯಾವ್ಯಾವ ಜಾತಿ ಇದೆ?
ಸುಮಾರು ಒಂದು 5 ಥರದ್ದಿದೆ.
ಹೌದಾ?
ಇದು 6 ಥರದ್ದಿದೆ.
ಒಂಥರ ಸಂಪ್ರದಾಯ ಹೋಯ್ತಲ್ಲ ನಮಗೆ ಅಂತ ಇದು.
ಹಾಂ ಆಯ್ತು ಆಯ್ತು, ಹಾಂ ಬರ್ತೀನಿ. ನೀವು ಬುಡೇಕಿರಿ ಕಡೆ ಬರೋಕ್ಕಿಲ್ಲಲ್ಲ? ನೀಟಾಗಿ ಇಟ್ಟು ಬಿಡೋಣ, ಅದು ಬೆಳಗ್ಗೆನೆ ಕುಯ್ದಿಟ್ಟಿದ್ದು.
ಓಕೆ, ಅಲ್ಲ ಏನು ಮಾಡ ಅಲ್ಲಲ್ಲ
ಹಾಂ, ಮೇಣ ಏನು ಹಿಡಿಲಿಕ್ಕಿಲ್ಲ, ಅಲ್ಲಿಗೆ ಹೋಗೋಕ್ಕಿಲ್ಲ, ಅಲ್ಲಿಗೆ ಬರುತ್ತೆ. ಇಲ್ಲಿಗೆ ನಿಮ್ದು ಇಲ್ಲಿಗೆ ಬರುತ್ತೆ ಬರುತ್ತೆ. ಈಗ
ಅಲ್ಲ ಅಷ್ಟು ಬೇಕಾದ್ರೆ ಆರು ಹಿಡಿದ್ರೆ ಅದಕ್ಕೆ ಹಾಕ್ಬಿಡಿ. ಇಲ್ಲಿ ಗೋಟ್ ಅಟ್ಕೆ ಇವು. ನಮ್ಮ ತಂದೆ ಗೋಟು ಮಾರಿಬಿಟ್ಟು ಅವ್ರ ಹತ್ರ ಚೀಲ ಇಸ್ಕೊಂಡ್ರು.
ಎಲ್ಲ ಮಿಕ್ಸ್ ಮಾಡಿ ಹಾಕೋಣ
ನಮ್ ಚೀಲ ಒಳ್ಳೆ ಚೀಲ ಕೊಡ್ಬೇಕಲ್ಲ.
ಅಣ್ಣ. ಈಗ ಅಲ್ಲೇ ಬುಲೆರ್ದ ಒಳಗಡೆ ಇಟ್ಕೊಳ್ಳೋಣ, ಎತ್ತಕ್ಕಾಗಲ್ಲ.
ಸುರೇಂದ್ರ ಅಣ್ಣ ಹೆಣ ಎತ್ತದ್ ನೋಡಿ, ನನ್ನ ಕ್ರೈಮ್ ಸ್ಟೋರಿ ಬರ್ದು
ಬಾಯ್ ಅಕ್ಕಿ ಎಲ್ಲಿ ಅಣ್ಣ?
ಅಂದೇನ್ ಗಾಡಿ ಜಿಮ್ನಿ ಅಂತ ಅನ್ಕೊಬಿಟ್ಟಿದ್ದಾರೆ.
ಉದಯಣ್ಣ ಅಂದ್ರೆ ಎತ್ತು ಹಾಕೋದು ಮಾತ್ರ ಬಾರಿ ಗೋಳಿಲ್ಲ.
2 ಚೀಲ ಕೊಟ್ಟಿರ, ಅವ್ರು 1 ಚೀಲ ಕೊಟ್ರಪ್ಪ. ನನ್ನ 1 ಚೀಲ ಆಯ್ತಾ?
ಒಂದೇ ಇದ್ದಿದ್ದು ಅಲ್ಲ, ಇನ್ನೊಂದು ಚೀಲ ಇರ್ಬೇಕಲ್ಲ.
ಒಂದೇ.
ಹಾಕಿ ಎಲ್ಲ ನಿಮ್ದೇ ಹಾಡಿ, ಎಲ್ಲ ನಿಮ್ದೇ ಅಣ್ಣ. ನಾವೀ ಇವ್ರದ್ದು ಮೇಲ್ ಹಾಕ್ಬಿಟ್ಟಿದ್ರೆ ಕರೆಕ್ಟ್ ಆಗೋದು.
ನಮಸ್ತೆ.
ಆಗತ್ತಾ?
ಹಾಗೆ
ಇಲ್ಲ ಅಂದ್ರೆ ಹಂಗೆ ಹಾಕು. ಅದು ನಮ್ದೇನಾ?
ಅಣ್ಣ ಅಲ್ಲ, ಇದು ಹಿಂಗೆ ಸೀಟಿಗೆ ಗಡಿ ಇದ್ದಂಗೆ ಹೋಸತಿ ಹಾಕಿದ್ದು.
ಅಲ್ಲ ಅಲ್ಲ, ಚೀಲ ಹಂಗೆ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಬಿಡು. ಹಾಂ ಹಾಂ ಹಾಂ, ಅದು ಹಂಗೆ ಹಾಕೋಣ. ಓಯ್ ಹೋಯ್ತು ಹೋಯ್ತು, ನಿನ್ನ ಮುಗೀತೆ.
ಅಣ್ಣ ಹೋಯ್ತು ಎಲ್ಲ ಮೇಣ.
ಅಣ್ಣ ಅಣ್ಣ ತಡಿ ಒಂದು ನಿಮಿಷ. ಅಣ್ಣ ನೀನು ಹುಷಾರಾಗಿ ಜೀವನ ಸಾಗಿಸ್ಬೇಕು, ಇಲ್ಲ ಅಂದ್ರೆ ಅದು ವಸ್ತು ತಗೊಬಂದ್ಬಿಟ್ಟು ಸೀಟಲ್ಲಿ ಹಾಕೊಂಡ್ಬಿಟ್ಟು ಅಂಟ್ಕೆ ಬಿಡ್ತೀಯ ನೀನು.
ಜಾಸ್ತಿ ಆಗ್ಬಿಡ್ತಲ್ಲ.
ಅಲ್ಲಿ ನೀವು ಗಡಿ ಬಿಡಿ ಮಾಡ್ಕೊಂಬಿಡಿ.
ಬೇಡ ಅಣ್ಣ ತಡಿ ಅಣ್ಣ ಸುರೇಂದ್ರ
ಅದು ಹೋಗಲ್ಲ ಹೋಗಲ್ಲ ಈಗ, ಆಮೇಲೆ ತೆಗೀರಿ ಮನೆಗೆ ಹೋಗಿ.
ಹೋಗಲ್ಲ.
ವೆಯ್ಟ್ ವೆಯ್ಟ್. ನೀರಿಗೆಲ್ಲ ಹೋಗೋದಾಗಿದ್ರೆ ನಿಂಗೆ
ನ್ಯಾಚುರಲ್ ಗಮ್ ಅಲ್ವಾ?
ನ್ಯಾಚುರಲ್ ಸಾವಯವ.
ಸಾವಯವ.
ಸಾವಯವ ಅಲ್ಲ, ಅದಕ್ಕೆ ಯಾರಾದ್ರೂ ಮತ್ತೆ ಪೇಟೆಂಟ್ ತಗೊಂಡ್ಬಿಟ್ಟು ಮಲೆನಾಡಲ್ಲಿ ಯಾವ್ದು ಕಂಪ್ನಿ ಶುರು ಮಾಡ್ಲಿಲ್ಲಲ್ಲ.
ಇದು ಕೊಡು ಮಗ,
ಪೇಪರ
ಆಫ್ ಆಗ್ಬಿಡ್ತಲ್ಲ.
ಪೇಪರ್.
ಕನ್ನಡ ಪೇಪರ್ ಬೇಡ, ಇಂಗ್ಲೀಷ್ ಇದೆಯಾ?
ಹೌದು,
ಕೋಳಿ ತೆಗಿರಿ ಬಾಯ್,
ಹೇಳಿ.
ಕಡಕ್ನಾಥ್.
ಬಾ ಕೋಳಿ ಕೋಳಿ ಬಾ ಬಾ ಬಾ. ಕೋಳಿ ಬರಲ್ಲ ಪಾಪ ಇದು ಕರೆದ್ರೆ.
ಓಹೋ ಹೋ ಹೋ, ಅಲ್ಲ ಸುಮ್ಮನೆ ಲಾಕ್ ಮಾಡಿ, ಅದು ಇದು ಬೇಡ, ಲಾಕ್ ಹಾಕೋದು ಬೇಡ, ಹಂಗೆ ಹಂಗೆ ಬೇಡ ಬೇಡ, ಹಾಗೆ ಹಾಕ್ಬಿಡಿ, ಅದೇನು ಬೀಳಲ್ಲ.
ಬೇಡಲ್ಲ ಅಲ್ಲ ಮಾರ್ರೆ,
ಹಾಂ ಹೋದೆ ಎಂತ ಮತ್ತೆಂತ?
ಕಾಫಿ ಟೀ ಪಕ್ಕನೆ ಆಟೋ
ಹಾ.
ಬರೋದಾಗಿರೆ
ಸ್ಟ್ಯಾಂಡ್ ಎದುರುಗಡೆನೆ.
ಆಯ್ತಾಯ್ತು, ಗೊತ್ತಾಯ್ತು.
ಓಕೆ,
ಸಿಗೋಣ ಸಿಗೋಣ.
ಇದು ಸೀಸನ್ ಮುಗೀತಾ ಹಲಸಿನ ಹಣ್ಣಿಂದು?
ಹ್ಯಾಪಿ ಜರ್ನಿ. ಇಲ್ಲಪ್ಪ, ಇನ್ನೂ ಇದೆ. ಹಾಂ, ಇನ್ನೊಂದು ಟ್ರಿಪ್ ಬನ್ನಿ.
ಎಷ್ಟು ಎಷ್ಟು ಆ್ಯಕ್ಚುಲಿ ವೆರೈಟಿ ನಿಮ್ಮಲ್ಲಿರೋದು?
ನಮ್ಮಲ್ಲೊಂದು ಹೆಚ್ಚು ಕಡಿಮೆ ಒಂದು 20ರ ಮೇಲಿದೆ.
ಅಪ್ಪ ಹಾಕಿದ್ದು ಅಥವಾ ನೀವು ಹಾಕಿದ್ದು ಇದೆಯಾ?
ಆ ಅಜ್ಜನೇ, ಅಜ್ಜ ಅಜ್ಜ.
ಅಜ್ಜ ಹಾಕಿದ?
ಹಾಂ, ಹ್ಞೂ,
ಅಜ್ಜನ ಕಾಲದಿಂದ ಇದೆ. ಸುಮಾರು ವೆರೈಟಿ ನಾನು ನೋಡ್ದಂಗೆ ಪ್ರತಿ ವರ್ಷನೂ ನಾವು ತಗೊಂಬರ್ತೀವಿ.
ಹಾಂ, ಸುಮಾರು ಒಂದು ಒಂದು ಅದು ಚಂದ್ರಬಕ್ಕಿ ಅದು.
ಬಟ್ ಆ ಒಂದು ಗಿಡದಲ್ಲಿ ಒಂಚೂರು ಜಂಪಾಲ್ ಗಟ್ಟೆ ಬಿದ್ದುಬಿಡ್ತದೆ. ಈಗಲೂ ಇದೆಯಾ? ಅದು ಕೆಡಿದ್ರ
ಅದು ನೀವು ಲಾಸ್ಟ್ ಟೈಮು ಕೊರೋನಾದಲ್ಲಿ ಬಂದಾಗ ಹಾಂ ಗೆಜ್ಜೆ ಹಿಡ್ದಂಗೆ ಹಿಡ್ದಿತ್ತು ಅದು.
ಇತ್ತಲ್ಲ, ಹೆಂಗಿತ್ತಲ್ಲ ಅದು, ಗೆಜ್ಜೆ ಹಿಡ್ದಂಗೆ ಇತ್ತು, ಸೀತಾಳೆ ಹೂ ಥರ ಕಾಣ್ತಿತ್ತು ಅದು.
ತುಂಬ ಇದು ಅಂದರೆ ಲೇಟ್ ಅದು ಹಣ್ಣಾಗೋದು ಚಂದ್ರಬಕ್ಕಿ ಅದು.
ಹ್ಞೂ ಹಾಂ ಹಾಂ, ಈಗಲೂ ಸುಮಾರು ಇತ್ತು ಅದ್ರಾಗೆ.
ಹಾಂ,
ಹಾಗೆ.
ಆಮೇಲೆ ಇನ್ನೊಂದು ಎರಡು ವೆರೈಟೀಸ್ ಹಾಕಿಲ್ಲ ನಿಮ್ಗೆ, ಅಂದರೆ ಅದು ಬೇಗ ಬೀಳುವ, ಇಲ್ಲಾಂದ್ರೆ ಹಾಳಾಗ್ಬಿಟ್ರೆ ಕಷ್ಟ ಅಂತ.
ಹ್ಞೂ
ಓಕೆ,
ಹಾಂ, ಬರೋದಾ?
Happy journey.
ಹಂಗೇನಿಲ್ಲಪ್ಪ, ಇಲ್ಲಿ ತನಕ ಬಂದಿದ್ದೀವಲ್ಲ.
ಬಾಯ್ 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 ಬಾಯ್. ಹ್ಞೂ ಹ್ಞೂ.
ಅವಳು ಆರೋಗ್ಯ ಮಂತ್ರಿ ಮಾರ್ರೆ ಮೊನ್ನೆ.
ಎಂತಕ್ಕೆ ಹಂಗಂದ್ರೆ?
ಇದಾಯ್ತು, ಎಲೆಕ್ಷನ್ ಆಯ್ತು.
ನಿನ್ನ ಯಾರು ಗೆಲ್ಸಿದ್ದು? ನೀ ಯಾರು ಗೆಲ್ಸಿದ್ ನಿನ್ನನ್ನು?
ನಿಂಗೆ ಎಷ್ಟು ಓಟು?
ಮಲೆನಾಡಿದ್ದು
ಹಾಂ ಬಾಬು, ಚಾಕು ತಗೊಂಬ, ಒಂದು ಕೊಡೆ ತಗೊಂಬ ಮಗ.
ಕೊಡೆ ಕೊಡೆ ಬೇಡ, ನಾವು ಹೊಂಟ್ವಿ. ಹ್ಞೂ, ನಿತ್ಯಾಣ್ಣನ ಮನೆ ಬ್ರಹ್ಮಕಮಲ.
ಬಾಬು ಕತ್ತಿ ಬೇಕು ಕಣ.
ಒಂಥರ ನಿತ್ಯಾಣ್ಣನ ಮನೆ ಒಂಥರ ನಕ್ಸಲೈಟ್ ಮನೆ ಇದ್ದಂಗೆ ಹಳೆ ಕಾಲದ, ಫುಲ್ಲು ಹೆಚ್ಚು ಎಲ್ಲ ಕಾಡು ಅಲ್ಲ.
ಹಾಂ,
ಹಾಂ, ಸಖತ್ತಾಗಿದೆ ಮನೆ. ಹ್ಞೂ ಹ್ಞೂ, ಬನ್ನಿ ಬನ್ನಿ ಬನ್ನಿ.
ಓ ಬೇಕಿತ್ತೇನ ಅಣ್ಣ, ನೆನಿಬೇಕು.
ಹ್ಞೂ, ಅಬ್ಬಾ, ಬೇಡ ಬೇಡ ಬೇಡ, ಬರೋದಾ?
ತಲೆ ಒರೆಸ್ಕೊಳ್ರಿ. ಅಲ್ಲ, ತಲೆ ಒರೆಸ್ಕೊಂಬೇಡಿ.
ಬೇಡಪ್ಪ.
ಓಕೆ, ಬಾಯ್ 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 ಬಾಯ್.
ಬಾಯ್, ಸಿಗೋಣ.
Thank you.
ಇನ್ನೊಂದ್ಸತಿ ಬನ್ನಿ.
ಹಾಂ.
ಬಾಯ್.
Okay, bye ಅಮ್ಮ, ಬಾಯ್.
ಹಾಂ, ನಾಡ್ದು ನಮ್ಮದು ಟ್ರಸ್ಟಿಂದ ಒಂದು ಮನೆ ಮಾಡಿದ್ದೀವಿ, ನಿಮ್ಗೆ ಹೇಳ್ತೀವಿ ಬನ್ನಿ.
ಬರೀ ಸ್ಕೂಲ್ ಸ್ಕೂಲ್ ಅಂತಾನೆ ಜೀವನ ಆಗ್ತಿರಲ್ಲ. ಆ ಸ್ಕೂಲು ಬರೀ ಸ್ಕೂಲ್ ಬರೀ ಸ್ಕೂಲು, ಯಾವ ನೋಡಿದ್ರು ಸ್ಕೂಲೇ. ಕೆನ್ನಾಳ್ ಬೈ ಸ್ಕೂಲ್ ಅಂದ್ರೆ ಈಗ ಹೆಂಗಾಗಿದೆ ಅಂದ್ರೆ.
ಜೀವನದಲ್ಲಿ ಏನು ಮಾಡುವ, ಏನಾದರೂ ಒಂದು ಮಾಡಬೇಕು.
ಆಯ್ತು, ಮಾಡಿ ಮಾಡಿ, ಒಳ್ಳೇದು. ಸಂತೋಷ್ ಜಿ ಅವರ ಶಿಷ್ಯ. ಆಯ್ತು, ಬಾಯ್. ಸರಿ, ಬರೋದಾ?
ಓಕೆ, ಜೈ ಶ್ರೀರಾಮ್.
ಓಕೆ ಓಕೆ, ಶಿಷ್ಯ.
ಎಂತ ಸಾವು ಈ ಗೇಟ್ ತೆಕ್ಕಬರ್ತವೆ.
ಹ್ಞೂ, ಹೊಡೆದ್ರು ಹೊಡೆದ ಮತ್ತೆ ನಿತ್ಯಣ್ಣ.
ಹಾಂ,
ಇಲ್ಲ, ಅದೇನು ತುಂಬ ನಿಧಾನ.
ನಾನು ರನ್ನಿಂಗಲ್ಲೇ ತೆಗಿಲಾ?
<laughs>